ಡಾಕ್ಟರ್ ಕೆ ಸುಧಾಕರ್ ಅವರು ವಿಜಯೋತ್ಸವದಲ್ಲಿ ನಾವು ಜಾಸ್ತಿ ಹುಮ್ಮಸ್ಸದಲ್ಲಿ ಇದ್ದೀವಿ. ನಮ್ಮ pradeep eshwar ಅವರು ನಮಗೆ ಸವಾಲ್ ಸ್ವೀಕರಿಸಿದ್ರು. ಒಂದು ಓಟಲ್ಲಿ ಚಿಕ್ಕಬಳ್ಳಾಪುರದಲ್ಲಿ ಒಂದು ಓಟು ಲೀಡ್ ಬಂದರೆ ನಾನು ರಾಜೀನಾಮವನ್ನು ಕೊಡ್ತೀನಿ ಅಂತೇಳಿ ಎಲ್ಲರಿಗೂ ಹೇಳ್ಬಿಟ್ಟು ಟಿವಿಗಳಲ್ಲಿ ಎಲ್ಲ ಹೇಳಿ ಎಲ್ಲ ಇದು ಮಾಡಿದರು. ಅದಕ್ಕೋಸ್ಕರ ನಾವು ಇವಾಗ ನ್ಯೂಸ್ ಏನು ಮಾಡ್ತಾ ಇದ್ದೀವಿ ಅಂದರೆ, ಇವಾಗ ಅವರು ರಾಜೀನಾಮೆ ಕೊಡಲಿ, ನಮಗೆ ಒಂದು ಓಟು ಅಂತ ಹೇಳಿದ್ದಾರೆ. 21,000 ಓಟ್ ಲೀಡ್ ಬಂದಿದೆ ಚಿಕ್ಕಬಳ್ಳಾಪುರದಲ್ಲಿ ಮಾತ್ರ. ನಮ್ದು ಬಾಗೇಪಲ್ಲಿ ಬಿಟ್ಬಿಡಿ, ಇನ್ನೂ ನಮ್ಮದು ಸ್ವಲ್ಪ ಕಡಿಮೆ ಇದೆ, ಆದರೂ ಅದು ಇದಿರಲಿ. ಇವರು ಹೇಳಿದ್ರಲ್ಲ, ಆ ಮಾತು ತಕ್ಕಂತೆ ಉಳಿಸ್ಕೋಬೇಕು. ಅವ್ರ ಹತ್ರ ತೆಲುಗಲ್ಲಿ ಹೇಳೋದಲ್ಲ, ರಾರಾ ಬುಜ್ಜಿ ಹಂಗೆ ಹಿಂಗೆ ಅಂತ ಹೇಳಿ ಮಾತುಗಳು ಆಡೋದಲ್ಲ. ಸುಧಾಕರ್ ಮೇಲೆ ಇನ್ನು ಚಾಲೆಂಜ್ ಮಾಡಲಿ ಬೇಕಾದರೆ, ಯಾರು ಬೇಕಾದರೂ ಇನ್ನು ಮಾಡಕ್ಕೆ ಹೇಳಿ. ನಿಮ್ಮ ಈ pradeep eshwar ಅವ್ರಿಗೆ ನಾವು ಇದೇ ಏನು ಬೇಕಾದರೂ ನಾವು ಮಾತಾಡ್ತೀವಿ. ಇನ್ನು ಬರಲಿ, ಬಜಾರಿಗೆ ಬರಲಿ, ಬೇಕಾದರೆ ನಾವು ಬರ್ತೀವಿ, ಹೆಂಗೆ ಬೇಕಾದರೂ ಮಾತಾಡ್ತೀವಿ, ಹೆಂಗೆ ಬೇಕಾದರೂ ಇದು ಮಾಡ್ತೀವಿ. ಚಾಲೆಂಜ್ ಇದ್ದರೆ pradeep eshwar ನೀವು ರಾಜೀನಾಮೆ ಕೊಟ್ಟು ಇವಾಗ ನಾನು ಹಾಕ್ತೀನಿ ನಿಮ್ಮ ಚಿಕ್ಕಬಳ್ಳಾಪುರ ಕ್ಷೇತ್ರದಲ್ಲಿ MLA ಆಗಿ, ನೀನು ನಿಂತ್ಕೋ, ನಾನು ನಿಂತ್ಕೊಂತೀನಿ, ನೀನು ಗೆಲ್ತೀಯ ನಾನು ಗೆಲ್ತೀನಿ, ಚಾಲೆಂಜ್ ಮಾಡ್ತೀನಿ. ಇದೇ ಚಾಲೆಂಜ್ ನಿನಗೆ ಸ್ವೀಕಾರ ನೋಡು, ಮಾತಾಡೋಣ. ನಾನು ತಾಲೂಕ್ ಪಂಚಾಯತಿ ಪ್ರೆಸಿಡೆಂಟ್ ಆಗಿದ್ದೆ ಮೊದಲು ಗುಡಿಬಂಡೆಯಲ್ಲಿ, ಇವಾಗ ನೀನು MLA ಆಗಿದೆಯಾ. ಇಬ್ಬರು ಬಂದು ನೀನು ನಾನು ಇಬ್ಬರು ನಿಂತ್ಕೊಳ್ಳೋಣ, ಏನಾಗುತ್ತೋ ನೋಡೋಣ. ಬೇಕಾದ್ರೆ ನೀನು ಚಾಲೆಂಜ್ ಮಾಡು, ನಿನ್ನ ಮೇಲೆ ನಾನು ಒಬ್ಬನ ಸಾಕು, ಚಾಲೆಂಜ್ ಮಾಡ್ತೀನಿ ಅಂತೇಳಿ.
ಸರ್, ರಾಜೀನಾಮೆ ಕೊಡ್ಲಿಲ್ಲ ಅಂದ್ರೆ ಬೈ ಚಾನ್ಸ್ ಇವಾಗ pradeep eshwar ರಾಜೀನಾಮೆ ಕೊಡ್ಲಿಲ್ಲ ಅಂದ್ರೆ ಯಾವ ತರ ನೀವು ಇದು ಹೋರಾಟ ಮಾಡ್ಕೊಂತೀರಿ?
ಏನು ಹೋರಾಟ ಏನು ಮಾಡೋದು ಏನಿದೆ, ಅದಕ್ಕೆ ಬೇರೆ ಏನೋ ಒಂಥರ ಚೇಂಜ್ ಮಾಡ್ತಾನೆ. ಅದಕ್ಕೆಲ್ಲ ನಾವು ಇದು ಮಾಡೋಕ್ಕಾಗಲ್ಲ. ಅದಕ್ಕೆಲ್ಲ ನಾವು ಅವ್ರ ಮಾತು ಉಳಿಸ್ಕೊಳ್ಳಿ ಫಸ್ಟ್, ಮತ್ತೆ ಮಾತಾಡೋಣ. ಅದ್ರ ಮೇಲೆ ಮಾತು ಮೇಲೆ ನಿಂತ್ಕೊಳ್ಳಿ. ಸುಮ್ಮನೆ ಬೋಗಸ್ ಮಾತುಗಳು ಮಾತಾಡೋದಲ್ಲ, ಈ ಥರ ಇದು ಮಾಡೋದು, ಅದೆಲ್ಲ ಜನಗಳಿಗೆ ಇದು ಅವೇರ್ನೆಸ್ ಬರುತ್ತೆ ಅಂತೇಳಿ ನಾನು ಮಾತಾಡಿ ಮುಗಿಸ್ತೀನಿ.